ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ News18. ನಾನು ನವಿತಾ ಜೈನ್. ಬಿಜೆಪಿ ಕಾಂಗ್ರೆಸ್ ನಡುವೆ ಸರ್ವರ್ ಹ್ಯಾಕ್ ವಾರ್ ನಡೀತಾ ಇದ್ದು, ಕೇಂದ್ರ ಸರ್ಕಾರ ಸರ್ವರ್ ಅನ್ನ ಹ್ಯಾಕ್ ಮಾಡಿದೆ ಅಂತ ಹೇಳಿದ್ರು satish jarkiholi ಅವರು. ಸಚಿವ satish jarkiholi ಹೇಳಿಕೆಗೆ ಬಿಜೆಪಿ ನಾಯಕರು ಕಿಡಿಕಾರಿದ್ದಾರೆ. ಈಗ ಬಿಜೆಪಿ ಮತ್ತು ಕಾಂಗ್ರೆಸ್ ನಡುವೆ ಗ್ಯಾರಂಟಿಗಳ ಯೋಜನೆ ಬಗ್ಗೆ ಒಂದ್ ಕಡೆ ವಾರಾದ್ರೆ, ಮತ್ತೊಂದ್ ಕಡೆ ಈಗ ಸರ್ವರ್ ಹ್ಯಾಕ್ ಅಂತ ಹೇಳಿದ್ರು. ಪ್ರಹ್ಲಾದ್ ಜೋಶಿ ಅವರು ಕೊಟ್ಟ ಹೇಳಿಕೆಗೆ ಸಂಬಂಧಪಟ್ಟಂತೆ satish jarkiholi ಅವರು ಈ ಒಂದು ಹೇಳಿಕೆಯನ್ನ ನೀಡಿದ್ರು. ಈಗ ಇದೇ ಕಾರಣಕ್ಕಾಗಿ ಕಾಂಗ್ರೆಸ್ ಮತ್ತು ಬಿಜೆಪಿಯ ನಡುವೆ ವಾರ್ ನಡೀತಾ ಇದ್ದು, satish jarkiholi ಹೇಳಿಕೆಗೆ ಬಿಜೆಪಿ ನಾಯಕರು ಕಿಡಿಕಾರಿದ್ದಾರೆ. satish jarkiholi ಅವರು ಹೇಳಿದ್ರು, ನಾವು ಗ್ಯಾರಂಟಿಗಳನ್ನ ಯೋಜನೆಗಳನ್ನ ಜಾರಿ ಮಾಡೇ ಮಾಡ್ತೀವಿ, ಆದ್ರೆ ಕೇಂದ್ರ ಸರ್ವರ್ಗಳನ್ನೇ ಹ್ಯಾಕ್ ಮಾಡ್ತಾ ಇದೆ ಅನ್ನುವಂತ ಹೇಳಿಕೆಯನ್ನ ಕೊಟ್ಟ ವಿಚಾರ ಈಗ ಬಿಜೆಪಿಗೆ ಮತ್ತೊಂದು ಅಸ್ತ್ರವಾಗಿದೆ. ಹಾಗಾದ್ರೆ ಸರ್ವರ್ ಹ್ಯಾಕ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಿನ್ನೆ satish jarkiholi ಅವರು ಕೊಟ್ಟ ಹೇಳಿಕೆ ಏನು, ಅದಕ್ಕೆ ಬಿಜೆಪಿಯವರು ಕೊಟ್ಟ ತಿರುಗೇಟೇನು ನೋಡೋಣ.
ಮಾಡಿದ್ವಿ, ನಮ್ಮ ಮಷೀನನ್ನು ಕೇಂದ್ರದವರು ಹ್ಯಾಕ್ ಮಾಡಿ ಸ್ಟಾಪ್ ಮಾಡಿದ್ದಾರೆ. EVM ಹೆಂಗ್ ಮಾಡ್ತಾರೆ, ಇದನ್ನು ಹ್ಯಾಕ್ ಮಾಡಿದ್ದಾರೆ ಕೇಂದ್ರ ಸರ್ಕಾರ. ಅದಕ್ಕೆ ಅದು ಡಿಲೇ ಆಗಿದೆ. ಏನು ಮಾಡೋದು ಮೇಡಮ್, ಅವ್ರದ್ದೆಲ್ಲ ಅವ್ರ ಡಿಪಾರ್ಟ್ಮೆಂಟ್ ಹ್ಯಾಕ್ ಮಾಡಿದ್ದಾರೆ ಕೇಂದ್ರ ಸರ್ಕಾರ. ಹ್ಯಾಕಿಂಗ್ ಆಗಿದೆ. ಎಲ್ಲ ಕೇಂದ್ರ ಸರ್ಕಾರ ಹ್ಯಾಕ್ ಮಾಡ್ತದೆ ನಮ್ಮ ಸಿಸ್ಟಮ್ ಅನ್ನ. ಅದು ರಿಪೇರಿ ಮಾಡಲಿಕ್ಕೆ ನಾವೆಲ್ಲ ಮಾಡ್ತಾ ಇದ್ವಿ.
ಆಯ್ತು ರೀ, satish jarkiholi ಅವ್ರ ಬುದ್ಧಿ ಅಷ್ಟೇ ಅದ, ಮಾಡಿರಬೇಕು. ಎದಕ್ಕೆ ಮಾಡ್ತಾರೆ ರೀ ಅದನ್ನು? ಯಾಕೆ ಮಾಡ್ತಾರೆ? ನೀವೇ ಮಾಡಿದೇವತ್ತು ನಾವು ಆತೇವಪ್ಪ. ನಿಮ್ಮ ಮನ್ಯಾಗ ಇರ್ತಾವ ಸರ್ವೈವರ್, ನೀವೇ ಮಾಡಿರಿ ಅಂದ್ರೆ ನೋಡ್ರಿ, ಅದ್ರಾಗ ಏನೂ ಪ್ರಯೋಜನ ಇಲ್ಲ. ಒಬ್ಬರ ಮೇಲೆ ಅವ್ರ ಮೇಲೆ ನಾವು ಗೂಬಿ ಕುಂದ್ರಿಸೋದು, ನಾವು ಮೇಲೆ ಅವ್ರ ಗೂಬಿ ಕುಂದ್ರಿಸೋದು ಇದು ಸರಿಯಲ್ಲ. ಇವತ್ತೇನು ನಡೆದದ ನೋಡ್ರಿ, ಸರ್ವರ ನಾವೇನು ಇದು ನಮ್ಮ ಸರ್ಕಾರ ಆಗಲಿ ಅಥವಾ ನಮ್ಮ ಜನ ಮಾಡೋದು ಕೆಲಸ ಅಲ್ಲ ಇದು. ಸರ್ವೇನ ಎಲ್ಲ ಕಡೆ ದೇಶದಾಗ ಎಲ್ಲ ಕಡೆ ಯಾಕಾಗಿಲ್ಲಪ್ಪ ಡೌನ, ನಿನ್ನ ಊರಾಗ ಯಾಕಾಗ್ತದ? ಇದಕ್ಕೆಲ್ಲೋ ಒಂದು ಜಾಲ ಇರಬೇಕಲ್ಲ. ನಾವಂತೂ ಮಾಡಿಲ್ಲ. ಆದರೆ ಇವ್ರು ಹೇಳ್ತಾರೆ, satish jarkiholi ಹೇಳ್ಬೋದು, ಸರ್ಕಾರದವ್ರು ತಮ್ಮ ತಿಳಿದದ್ದು ತಾವು ಹೇಳ್ತಾರೆ. ನಾವೇನು ಅಷ್ಟು ದಡ್ರಲ್ಲ, ನಮಗೆ ತಿಳಿದದ್ದು ನಾವು ಹೇಳಕ್ಕೆ. ಏನು ಸತ್ಯ ಅದ, ಸತ್ಯ ಇದ್ದದನ್ನು ಮಾತ್ರ ಜನರಿಗೆ ಬಿಚ್ಚಿ ಹೇಳ್ತೀವಪ್ಪ. ಅದ್ರೇನು ಮರ್ಯಾದೆ ಹೋಗ್ತದ ನಮ್ಮದು? ಮರ್ಯಾದೆ ಏನು ಹೋಗೋದಿಲ್ಲ. ಅದನ್ನು ಹೇಳಲಿಕ್ಕೆ ಯಾರೂ ತಯಾರಿಲ್ಲ ಅಂಥೇಳಿ ನಾನು ಹೇಳಲಿಕ್ಕೆ ಬಯಸ್ತೀನಿ.
ಎಂತೆಂಥ ಸಚಿವರಿದ್ದಾರೆ, ಅವರಿಗೆ ಏನರ ಬಗ್ಗೆನೂ ಅರಿವಿಲ್ದಲೇ ಈ ರೀತಿ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಇದೊಂಥರ ಕರ್ನಾಟಕಕ್ಕೆ ಅವಮಾನ ಆಗ್ಬಿಡುತ್ತೆ ಸರ್. ದಯವಿಟ್ಟು ಅವರಿಗೆ ಒಂದು ಓರಿಯೆಂಟೇಷನ್ ಪ್ರೋಗ್ರಾಮನ್ನು ಮಾಡಿ, ಸ್ವಲ್ಪ ಸಾರ್ವಜನಿಕವಾಗಿ ಏನು ಮಾತಾಡಬೇಕು ಬಿಡಬೇಕು. ಈ ಥರ ಅಸಂಬದ್ಧವಾದ ಹೇಳಿಕೆ ಕೊಟ್ಟರೆ ನಾವು ರಾಜಕಾರಣಕ್ಕೆ ಅಂತೆಲ್ಲ ಕರ್ನಾಟಕದ ಮರ್ಯಾದೆ ಹೋಗ್ಬಿಡುತ್ತೆ. ಕಂಪ್ಯೂಟರ್ನ ಯಾರು ಹ್ಯಾಕ್ ಮಾಡೋಕ್ಕಾಗಲ್ಲ, ಯಾರೋ ಸರ್ವರ್ನ ಹ್ಯಾಕ್ ಮಾಡ್ತಾರೆ, ಕಂಪ್ಯೂಟರ್ನ ಹ್ಯಾಕ್ ಮಾಡ್ತಿದ್ರೆ ಈ ಥರ ಎಲ್ಲ ಮಾತಾಡೋಕ್ಕೆ ಹೋಗುವಂಥದ್ದು ಬೇಡ.
ನಾನು satish jarkiholi ಅವರಲ್ಲೂ ಹೇಳ್ತೀನಿ, ಯಾಕಂದರೆ ನೀವು ನಮ್ಮ ರಾಜಕಾರಣ ಏನೇ ಇರ್ಬೋದು, ನೀವು ಕರ್ನಾಟಕದ ಒಬ್ಬರು ಗೌರವಾನ್ವಿತ ಸಚಿವರು, ನೀವು ನಮ್ಮ ಕರ್ನಾಟಕದ ಪ್ರತಿನಿಧಿ ನೀವು. ಹಾಗಾಗಿ ಈ ರೀತಿ ಹೇಳಿಕೆ ಕೊಡುವಾಗ ಏನೋ ಯಾರ ಮೇಲೋ ದೋಷಾರೋಪಣೆ ಮಾಡೋದಕ್ಕೋಸ್ಕರವಾಗಿ ಏನೇನೋ ಮಾತಾಡ್ಬಿಟ್ಟು ಒಂದು ರೀತಿ ಮುಜುಗರಕ್ಕೊಳಗಾಗುವಂಥದ್ದು ಬೇಡ ಅಂತ ನಾನು ಹೇಳಿಕೆ.
ಜಾರಕಿಹೊಳಿ ಅವರು ಹೇಳಿರುವಂಥದ್ದು ನಾನು ನಿನ್ನೆನೂ ಹೇಳಿದ್ದೇನೆ, ಅದೊಂದು ಜೋಕ್ ಅದು. ಅಂದರೆ ಏನೂ ಸೀರಿಯಸ್ನೆಸ್ ಇಲ್ಲದೆ ಮಂತ್ರಿಗಳು ಹೆಂಗೆ ಅಕ್ಕಿ ವಿಷಯದಲ್ಲಿ ಹಂಗೆ ಮಾತಾಡ್ತಾ ಇದ್ದಾರೆ, ಈ ವಿಷಯದಲ್ಲಿ ಹಂಗೆ ಮಾತಾಡ್ತಾರೆ, ಅದೊಂದು ಜೋಕ್ ಅದು. ಮತ್ತು ಅದರಲ್ಲಿ EVM ಬಗ್ಗೆನೂ ಮಾತಾಡಿದ್ದಾರೆ. EVMದವರು ಆಲ್ರೆಡಿ ಚುನಾವಣಾ ಆಯೋಗ ಸ್ಪಷ್ಟವಾಗಿ ಹೇಳಿದೆ, ಒಂದು ಸಿದ್ಧಗೊಳಿಸಿ ತೋರಿಸ್ರಿ ನಮ್ಮ EVM fail ಆಗ್ತಾ ಇದಾವಂತ, ಇಲ್ಲ ಅಂತಂದರೆ ನಾವು ಕ್ರಮ ತೆಗೆದುಕೊಳ್ತೀವಿ ನಿಮ್ಮ ಮೇಲೆ ಅಂತೇಳಿ ನಾನು ಚುನಾವಣಾ ಆಯೋಗಕ್ಕೆ ಒತ್ತಾಯಪಡಿಸ್ತೀನಿ, ಜಾರಕಿಹೊಳಿ ಅವರ ಮೇಲೆ ಕ್ರಮ ತೆಗೆದುಕೊಳ್ಬೇಕು. ಎರಡನೇದ್ದು, ಸಿದ್ದರಾಮಯ್ಯನವರಿಗೆ ಮತ್ತು ಜಾರಕಿಹೊಳಿಗೆ ನಾನೊಂದು ಕೇಳಲಿಕ್ಕೆ ಬಯಸ್ತೇನೆ, ನಿಮಗೆ 135 ಸೀಟ್ ಸಿಕ್ಕಿಲ್ಲ, EVMನಿಂದನೇ ಸಿಕ್ಕಾವದು ನೆನಪಿಟ್ಟುಕೋರಿ ನೀವು. ಒಂದು ಸ್ವಲ್ಪ ತೀರಾ ಹುಚ್ಚುಚ್ಚು ಆಡುವಂಥ ಮಾತುಗಳನ್ನು ಇದು ಸರಿಯಲ್ಲ, ಇದು ಅತ್ಯಂತ ಜೋಕಾಗಿ ಜೋಕರ್ ಅಂತ ನಿಮ್ಮನ್ನು ಪರಿಗಣಿಸಬಾರ್ದು. ಮತ್ತು ಕೇಂದ್ರ ಸರ್ಕಾರ ಸಹಿತ ಕೇಂದ್ರ ಸರ್ಕಾರದ ಮೇಲೆ ಆರೋಪ ಮಾಡಿರಿ, ಇದನ್ನು ಸಿದ್ಧಗೊಳಿಸ್ರಿ, ಇಲ್ಲ ಅಂತಂದ್ರೆ ನಿಮ್ಮನ್ನು ಗಂಭೀರವಾಗಿ ತೆಗೆದುಕೊಳ್ಳೋದಿಲ್ಲ. ಅನೇಕರು ನನಗೆ ಹೇಳಿದ್ರು ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಳ್ರಿ ಅಂತ. ಕ್ರಮ ತೆಗೆದುಕೊಳ್ಳೋದ್ರಾಗ ಅರ್ಥ ಇಲ್ಲ, ಜನ ಅವರನ್ನೇ ಸೀರಿಯಸ್ ಆಗಿ ಗಂಭೀರವಾಗಿ ತೆಗೆದುಕೊಳ್ಳೋದಿಲ್ಲ.
ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಶಿವಪ್ರಸಾದ್ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಶಿವಪ್ರಸಾದ್, ಈಗ ಗ್ಯಾರಂಟಿಗಳ ಯೋಜನೆಗಳ ಫಲಾನುಭವಿಗಳು ಪಡ್ಕೊಳ್ಬೇಕು ಅಂತ ಹೇಳಿ ಆಲ್ರೆಡಿ ಜನ ಸೇವಾ ಸಿಂಧು ಪೋರ್ಟಲ್ ನಲ್ಲಿ ಹೋಗಿ ಅರ್ಜಿ ಹಾಕುವಾಗ ಈ ಸಮಸ್ಯೆ ಕಾಣಿಸಿಕೊಳ್ತಾ ಇದೆ, ಆಕ್ರೋಶ ವ್ಯಕ್ತ ಆಗ್ತಿರೋದನ್ನು ಗಮನಿಸ್ತಾ ಇದ್ದೀವಿ. ಆದ್ರೆ ಇದು ಆರೋಪ ಪ್ರತ್ಯಾರೋಪಕ್ಕೂ ಕೂಡ ಕಾರಣ ಆಗ್ತಾ ಇದೆ ಅಂತ.
ಖಂಡಿತವಾಗ್ಲೂ ನವಿತಾ, ಏನಂದ್ರೆ ಯಾವಾಗ ಸಚಿವ ಜಾರಕಿಹೊಳಿ ಅವರು ಈ ಒಂದು ಮಾತನ್ನ ಹೇಳ್ತಾರಲ್ಲ, satish jarkiholi ಅವರು ಏನಂದ್ರೆ ಕೇಂದ್ರ ಸರ್ಕಾರ ನಮ್ಮ ಯೋಜನೆಗಳು ಜನರಿಗೆ ತಲುಪುವಂತದ್ದು ಇಷ್ಟ ಇಲ್ಲ, ಹೀಗಾಗಿ ಸರ್ವರ್ ಅನ್ನ ಹ್ಯಾಕ್ ಮಾಡ್ತಾ ಇದೆ ಅನ್ನುವಂತ ಈ ಒಂದು ಹೇಳಿಕೆ ಕೊಡ್ತಾರಲ್ಲ, ಇದಕ್ಕೆ ಈಗ ಸಾಕಷ್ಟು ಟೀಕೆಗಳು, ವ್ಯಂಗ್ಯಗಳು ಕೇಳಿ ಬರ್ತಾ ಇದೆ. ಇವತ್ತು ಕೂಡ ಅಷ್ಟೇ ಒಂದು satish jarkiholi ಅವರ ಈ ಒಂದು ಹೇಳಿಕೆಗೆ ಕೇಂದ್ರದ ನಾಯಕರು ಕೂಡ ತಿರುಗೇಟನ್ನ ಕೊಟ್ಟಿದ್ದಾರೆ. ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ತಿರುಗೇಟನ್ನ ಕೊಟ್ಟಿದ್ದಾರೆ. ಇದು ಒಬ್ಬ ಸಚಿವರು ಆಡುವಂತ ಮಾತಾ, ಯಾವ ಒಂದು ಆಧಾರದ ಮೇಲೆ ಇದನ್ನ ಹೇಳ್ತಾ ಇದ್ದಾರೆ ಅನ್ನುವಂತ ಪ್ರಶ್ನೆಯನ್ನ ಮಾಡಿದ್ದಾರೆ. ನಾವೇನಾದ್ರು ಹೆಚ್ಚಿಗೆ ಸೀಟ್ಗಳು ಬಂತು ಅಂತಂದ್ರೆ, ಗೆದ್ದು ಅಂತಂದ್ರೆ ಅಲ್ಲಿ EVM hack ಮಾಡಿದ್ದಾರೆ ಅಂತಾರೆ. ಅಕ್ಕಿ ಕೊಡೋಕೆ ಇವ್ರ ಕೈಯಲ್ಲಿ ಆಗ್ಲಿಲ್ಲ ಅಂತಂದ್ರೆ ಕೇಂದ್ರ ಸರ್ಕಾರ ಅಕ್ಕಿ ಕೊಡ್ತಾ ಇಲ್ಲ ಅಂತ ನಮ್ಮ ಮೇಲೆ ಆರೋಪ ಮಾಡ್ತಾರೆ. ಎಲ್ಲದಕ್ಕೂ ಕೂಡ ಆರೋಪ ಮಾಡೋದನ್ನ ಬಿಡಿ, ನಿಮ್ಮ ಮೇಲೆ ನಾವು, ನಮ್ಮ ಮೇಲೆ ನೀವು ಆರೋಪ ಮಾಡ್ತಾ ಕೂತ್ಕೊಂಡ್ರೆ ಕೆಲಸಗಳಾಗಲ್ಲ. ಫಸ್ಟ್ ನೀವು ಕೊಟ್ಟಿರುವಂತ ಈ ರೀತಿಯಾದಂತಹ ಹೇಳಿಕೆಯನ್ನ ಕೊಡೋದ್ ಬಿಟ್ಟು ಪ್ರಾಮಾಣಿಕವಾಗಿ ತಾವು ಕೊಟ್ಟಿರುವಂತಹ ಬೇಡಿಕೆಗಳಿದೆಯಲ್ಲ, ಗ್ಯಾರಂಟಿಗಳಿದೆಯಲ್ಲ, ಅದನ್ನ ಈಡೇರಿಸುವಂತ ನಿಟ್ಟಿನಲ್ಲಿ ಕೆಲಸವನ್ನ ಮಾಡಿ ಅನ್ನುವಂತ ತಿರುಗೇಟನ್ನ ಕೊಟ್ಟಿದ್ದಾರೆ. ಮತ್ತೊಂದು ಕಡೆ ಸಂಸದ, ಬಿಜೆಪಿ ಸಂಸದ ramesh jarkiholi ಕೂಡ ಒಂದು ಟಾಂಗ್ ಅನ್ನ ಕೊಟ್ಟಿದ್ದಾರೆ. satish jarkiholi ಅವರ ಈ ಒಂದು ಸರ್ವರ್ ಹ್ಯಾಕ್ ಒಂದು ಆರೋಪಕ್ಕೆ ನೀವು ಸಚಿವರಿದ್ದೀರಿ, ಸೊ ಸ್ವಲ್ಪ ಯೋಚನೆ ಮಾಡ್ಕೊಂಡು ಮಾತಾಡಬೇಕು, ಇದೆಂತ ಹೇಳಿಕೆ ಇದು, ನಿಮ್ಮೇಲೆ ನಾವು ಆರೋಪ ಮಾಡ್ತೀವಿ, ನಮ್ಮೇಲೆ ನೀವು ಆರೋಪ ಮಾಡ್ಬೇಕಾಗತ್ತೆ. ಒಂದು ಜೊತೆಗೆ ಹ್ಯಾಕ್ ಆಗಿದೆ, ಇಡೀ ದೇಶದಲ್ಲೇ ಸರ್ವರ್ ಹ್ಯಾಕ್ ಆಗಿ ಸ್ಲೋ ಆಗುತ್ತೆ, ಡೌನ್ ಆಗುತ್ತೆ, ನಿಮ್ಮ ಊರಲ್ಲಿ ಮಾತ್ರ ಯಾಕೆ ಈ ರೀತಿ ಆಗಿದೆ ಅನ್ನುವಂತ ಪ್ರಶ್ನೆಯನ್ನ ಕೂಡ ಮಾಡಿದ್ದಾರೆ. ಇದ್ರ ಜೊತೆಗೆ ಸಂಸದ Pratap Simha ಅವರು ಕೂಡ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಒಬ್ಬ ಸಚಿವರಾಗಿ ಈ ರೀತಿಯಾದಂತಹ ಒಂದು ಅಸಂಬದ್ಧ, ನಂಬಕ್ಕೂ ಕೂಡ ಸಾಧ್ಯ ಇಲ್ಲದಂತಹ ಹೇಳಿಕೆಯನ್ನ ಕೊಡುವಂತದ್ದು, ಆರೋಪಗಳನ್ನ ಮಾಡುವಂತದ್ದನ್ನ ಮೊದಲು ನೀವು ಬಿಡಿ, ತಾವು ಸರ್ಕಾರ ಅಧಿಕಾರಕ್ಕೆ ಬಂದಿದೆ, ನಿಮ್ಮ ಪಕ್ಷ ಅಧಿಕಾರಕ್ಕೆ ಬಂದಿದೆ, ಸೊ ಆ ಕೊಟ್ಟಿರುವಂತಹ ಗ್ಯಾರಂಟಿಗಳನ್ನ ಈಡೇರಿಸಿ ಅಂತ ಹೇಳಿ ಆ ಒಂದು ತಿರುಗೇಟನ್ನ ಕೊಡುವಂತಹ ಕೆಲಸ ಕೂಡ ಆಗಿದೆ. ಖುದ್ದು ಕಾಂಗ್ರೆಸ್ನಲ್ಲೂ ಕೂಡ ಅಷ್ಟೇ, satish jarkiholi ಅವರು ಕೊಟ್ಟಿರುವಂತಹ ಹೇಳಿಕೆಗೆ ಯಾರು ಕೂಡ ಸಮರ್ಥನೆ ಮಾಡ್ಕೊಳ್ತಾ ಇಲ್ಲ. ಸೊ ಆ ಹೇಳಿಕೆಯಿಂದ ಅದು ಅಂತರವನ್ನ ಕೂಡ ಕಾಯ್ಕೊಳ್ತಾ ಇರುವಂತದ್ದು ಈಗ ಗಮನಿಸಬಹುದಾಗಿದೆ.
Okay, thank you Shivaprasad ಡೀಟೇಲ್ಸ್ಗೆ.
Navita.